ನೋಡಿ ಹೆಂಗೆ ಮಾಡ್ತಾ.
ಲೇ, ಹಿಂಗೆಲ್ಲ ಮಾಡಬಾರ್ದು.
ಬನ್ನಿ, ಅವರು ಯಾವ ಥರ ಲಕ್ಷ್ಮಿನ ಕೂರಿಸಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. 8 ಗಂಟೆಗೆ ಪೂಜೆ ಮಾಡಬೇಕು ಅಂತ ಹೇಳಿ ನಿನ್ನೆನೆ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಣ್ಣು ಮತ್ತು ಹೂವು ಮತ್ತು ನಾವು ಕಳಸಕ್ಕೆ ಮಾವಿನ ಎಲೆನ ಇಡೋದು. ಸೊ ಹಾಗಾಗಿ ಎಲೆನೂ ಕೂಡ ತೊಳ್ಕೊಬಂದು ಇಟ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿರೋದು. ಫೈನಲಿ ಇವಾಗ ಅಲಂಕಾರ ಎಲ್ಲ ಆಯಿತು. ಅಂದರೆ ತುಂಬ ಸಿಂಪಲಾಗಿ ಮಾಡೋದು, ನಾನು ಲಕ್ಷ್ಮಿ ಎಲ್ಲ ಕೂರಿಸಲ್ಲ. ಹಾಗೆಯೇ ತಟ್ಟೆನ ನಾನು ಹಣ್ಣುಗಳನ್ನ ಇಡೋದಕ್ಕೆ ಅಂತ ಒರೆಸಿ ಒರೆಸಿ ಇಟ್ಕೋತಾ ಇದ್ದೆ. ಎಲ್ಲ ಥರ ಹಣ್ಣುಗಳನ್ನು ಇಟ್ಟಿದ್ದೀನಿ. ಬಟ್ ಈ ಸಲ ದ್ರಾಕ್ಷಿ ಒಂದು ಮಿಸ್ ಆಯಿತು. ಹಬ್ಬಗಳಿಗಂತೂ ಹಣ್ಣುಗಳ ರೇಟು ಮತ್ತು ಹೂವಿನ ರೇಟ್ ಅಂತೂ ಕೇಳೋಕ್ಕೆ ಆಗಲ್ಲ, ತುಂಬಾ ದುಬಾರಿಯಾಗಿರುತ್ತೆ. ಆದರೂ ಏನು ಮಾಡೋಣ, ಸಿಕ್ಕಿದಷ್ಟು ಅಂತೂ ಇಡಲೇಬೇಕಲ್ವ. ವರ್ಷಕ್ಕೊಂದು ಸಲ ಬರೋದು ಹಬ್ಬ. ಬಟ್ ದ್ರಾಕ್ಷಿ ಹಣ್ಣು ಸಿಗಲಿಲ್ಲ. ಸೊ ಹಾಗಾಗಿ ಇನ್ನೆಲ್ಲ ಥರ ಹಣ್ಣನ್ನು ಇಟ್ಟಿದ್ದೆ. ಹಾಗೆ ಇನ್ನೊಂದು ತಟ್ಟೆಗೆ ಪೂಜೆ ಸಾಮಾನು ಇಟ್ಟಿದ್ದೆ. ಮತ್ತು ಇನ್ನೊಂದು ತಟ್ಟೆಯಲ್ಲಿ ಬಳೆಗಳನ್ನ ಮತ್ತು ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಹಣ್ಣು ಹಾಕಿ ಇಟ್ಟಿದ್ದೆ. ಈ ಸಲ ಅಂತೂ ಬೇಗನೆ ಮಾಡಬೇಕು ಅಂತ ಬೇಗನೆ ಸ್ನಾನ ಮಾಡಿ ಬೇಗನೆ ರೆಡಿ ಮಾಡಿದೆ. ಹಾಗೆಯೇ ನೈವೇದ್ಯಕ್ಕೆ ಅಂತ ಹೇಳಿ ಪುಳಿಯೋಗರೆ ಮಾಡಿದ್ದೆ. ಹಾಗೆಯೇ ಸಿಹಿ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಟೈಮ್ ಕೂಡ ಬೇಗ ಆಗ್ತಾನೇ ಇತ್ತು. ಕೆಲಸ ಮಾಡಬೇಕಾದ್ರೇ ಅನಿಸುತ್ತೆ ಟೈಮು ಬೇಗ ಆಗೋದು. ಮನೇಲಿ ಸುಮ್ಮನೆ ಕೂತಿದ್ದಾಗ ಟೈಮೇ ಆಗಲ್ಲ, ಟೈಮೇ ಆಗಲ್ಲ ಅಂತ ಇರ್ತೀವಿ. ಸೊ ಟೈಮಂತೂ ಸುಮ್ಮನೆ ಓಡ್ತಾನೇ ಇತ್ತು. ಹಾಗಾಗಿ ಪುಳಿಯೋಗರೆ ಒಂದು ಮಾಡಿಕೊಂಡು ಸಿಹಿ ಅಂತ ಪಂಚಾಮೃತ ಮಾಡಿಕೊಂಡಿದ್ದೆ. ಸೊ ಅದೇ ಸಾಕು ಅಂತ ಹೇಳಿ ಅದೆರಡನ್ನೇ ಇಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಫಸ್ಟು ಎತ್ತಿ ಕಟ್ಟಿ ಜೋಡಿಸ್ಬಿಟ್ರೆ ಆಮೇಲೆ ಹಣೆಗೆಲ್ಲ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ನಿಜ ಟೈಮ್ ಆಗೋಯ್ತಲ್ಲ, ಹಾಗಾಗಿ ಸ್ಯಾರಿ ಹಾಕ್ಕೊಳ್ಳೋಕ್ಕಾಗಲೇ ಇಲ್ಲ. ಈ ಡ್ರೆಸ್ಸಲ್ಲೇ ನಾನು ಪೂಜೆ ಮಾಡೋಂಗಾಯಿತು. ನಿಮಗೆ ಹೇಳಿದ್ನಲ್ಲ ನಾನು, ಹೊಸದು ಅಂತ ನಾವೇನು ಧರಿಸೋ ಹಾಗಿಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ. ಯಾಕೆಂದರೆ ನಮ್ಮ ಕಡೆ ಸೀಮಂತ ಎಲ್ಲ ಮಾಡಲ್ಲ. ಸೊ ಹಾಗಾಗಿ ನಾವು ಯಾವುದೇ ಥರ ಹೊಸ ವಸ್ತ್ರಗಳನ್ನ ನಾವು ಧರಿಸೋ ಹಾಗಿಲ್ಲ.
ಅದು ಹಾಗಾಗಿನೇ ನಾವು ಸೀಮಂತನ ಮಾಡಿಲ್ಲ. ಫೋಟೋಶೂಟ್ಗೋಸ್ಕರ ಲಾಸ್ಟ್ ಟೈಮು ನನ್ನ ಮಗನದ್ರಲ್ಲಿ ಮಾಮೂಲಿ ನನ್ನ ತಂಗಿ ಮತ್ತು ನನ್ನ ತಮ್ಮ ತಂದು ಕೊಟ್ಟಿದ್ದು ಸ್ಯಾರೀಲಿ ಒಂದಷ್ಟು ಫೋಟೋಸ ತೆಗೆಸ್ಕೊಂಡಿದ್ದೆ. ಸೊ ಫೈನಲಿ ಎಲ್ಲನೂ ರೆಡಿ ಆಯಿತು. ಎಲ್ಲನೂ ಎತ್ತಿಟ್ಬಿಟ್ಟು ಇವಾಗ ನಾನು ಸ್ವಲ್ಪ ರೆಡಿಯಾಗಿ ಬರೋಣ ಅಂತ ಹೇಳ್ಬಿಟ್ಟು, ಹಾಗೆಯೇ ಬಳೆ ಕೂಡ ನಾನು ಹಾಕ್ಕೊಂಡೇ ಇರಲಿಲ್ಲ. ಇದು ನಾನು ಅಂದರೆ ನನಗೆ ಅಕ್ಕ ಕೊಡಿಸಿದ್ದು ಈ ಬಳೆನ. ನಾನು ನೀವು ಅನ್ಕೋಬೋದು ಮತ್ತು ಬಳೆನ ಹೊಸದಾಗಿ ಹಾಕೋತಾ ಇದ್ದೀರಾ ಅಂತ. ಇಲ್ಲ, ಆ್ಯಕ್ಚುಲಿ ಈ ಬಳೆನ ನೈಟು ತಂದಿದ್ದು. ಅವಾಗ
ನೈಟು ನನ್ನ ಮಗನ ಕೈಗೆ ಸ್ವಲ್ಪ ಮುಟ್ಟಿಸಿ ಆಮೇಲೆ ಬೆಳಗ್ಗೆ ಇದನ್ನು ಹಾಕ್ಕೊಂಡಿರೋದು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ.
ಹಾಗೆಯೇ ಇವತ್ತು ವ್ಲಾಗ್ನ ಶುರು ಮಾಡೋದಕ್ಕಿಂತ ಮುಂಚೆನೇ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ತಾಯಿ ನಿಮಗೆ ನೀವು ಅಂದ್ಕೊಂಡಿರೋದೆಲ್ಲ ನೆರವೇರಲಿ ಮತ್ತು ಎಲ್ಲರ ಮನೇಲೂ ಲಕ್ಷ್ಮೀ ನೆಲೆ ಊರಲಿ, ಯಾರಿಗೂ ಕೂಡ ಕಷ್ಟಗಳು ಬಾರದೇ ಇರಲಿ. ಏಕೆಂದರೆ ಕಷ್ಟದ ದಿನಗಳನ್ನ ನೋಡಿ ಬಂದಿರೋದ್ರಿಂದ ಒಂದೊಂದು ಹಬ್ಬನೂ ಕೂಡ ತುಂಬಾ ಇಂಪಾರ್ಟೆಂಟು. ನಾವು ಹಬ್ಬ ಮಾಡೋದೇ ತಾಯಿ ನಮ್ಮನ್ನು ಕಾಪಾಡಮ್ಮ, ಎಲ್ಲರೂ ಚೆನ್ನಾಗಿಡು ಅಂತ ಕೇಳೋದಕ್ಕೆ. ಸೊ ಆ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಕೂಡ ಮುಂದೆ ಬರುವ ವರ್ಷಗಳಲ್ಲಿ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಮಾಡೋ ಥರ, ಇನ್ನು ಗ್ರ್ಯಾಂಡಾಗಿ ಮಾಡೋ ಥರ ಆಗಲಿ. ಮೊದಲೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ಲೋ ಒಬ್ಬೊಬ್ಬರು ಮಾಡ್ತಾಯಿದ್ರು, ಬಟ್ ಇವಾಗಂತೂ ಎಲ್ಲರೂ ಕೂಡ ಮಾಡ್ತಾಯಿದ್ದಾರೆ. ಹಾಗೆಯೇ ಇನ್ನೂ ಮುಂದೆ ಬರುವ ದಿನಗಳಲ್ಲಿ ಎಲ್ಲರ ಮನೇಲೂ ಲಕ್ಷ್ಮಿ ಇದ್ದು ಎಲ್ಲರ ಮನೇಲೂ ಹಬ್ಬನ ಇನ್ನು ಚೆನ್ನಾಗಿ ಆಚರಣೆ ಆಗುವಂಗಾಗಲಿ. ನಾನು ಕೂಡ ಪೂಜೆ ಎಲ್ಲ ಆಯಿತು, ಮಾಡಿದೆ. ಅಂದರೆ ಸಿಂಪಲಾಗಿ ಮಾಡಿದ್ದೀನಿ. ಸೊ ಬೇಗನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಬೇಗನೆ ಎದ್ದು ಅಮ್ಮನಿಗೆ ನೈವೇದ್ಯ ಮಾಡಿ ಎಲ್ಲನೂ ಮಾಡಿದ್ದೀನಿ. ಸೊ ಹಾಗಾಗಿ ವೀಡಿಯೋನ ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಇನ್ನೇನಪ್ಪ ಅಂದರೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದು. ಬಟ್ ಟೈಮು 8 ಗಂಟೆ ಆಗೇ ಹೋಯಿತು. ನಾನು ಪ್ರಸಾದ ಮಾಡಿ ಮತ್ತು ಅಲಂಕಾರ ಎಲ್ಲ ಮಾಡೋ ಅಷ್ಟರಲ್ಲಿ. ಹಾಗೆಯೇ ನೈಟು ಮೊದಲೆಲ್ಲ ರಂಗೋಲಿ ಬಿಟ್ಬಿಡ್ತಾಯಿದ್ವಿ. ಇವತ್ತು ಮಳೆ ಬರೋ ಸಮಯ ಇತ್ತು ಅಂತ ಹೇಳಿ ನೈಟು ನಾನು ರಂಗೋಲಿನ ಬಿಡಲಿಲ್ಲ. ಸೊ ಬೆಳಗ್ಗೆನೇ ಎಲ್ಲನೂ ಮುಗಿಸೋದ್ರಿಂದ ಸ್ವಲ್ಪ ಲೇಟಾಗೋಯಿತು. ಅದಕ್ಕೇ ಸ್ಯಾರಿ ಹಾಕಲಿಲ್ಲ. ಈವ್ನಿಂಗಲ್ಲಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಅಂದರೆ ನೈವೇದ್ಯಕ್ಕೆ ಅಂತಲೇ ಪುಳಿಯೋಗರೆ ಮಾಡಿದ್ದೆ ಅಲ್ವಾ, ಸೊ ಅದೇನೆ. ಬನ್ನಿ, ನಮ್ಮನೆ ಲಕ್ಷ್ಮಿ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಮತ್ತು ಈ ವಿಡಿಯೋದಲ್ಲಿ ನಾನು ಇವತ್ತು ಒಂದಷ್ಟು ಮನೆಗೆ ಕುಂಕುಮಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ಅಮ್ಮನ ಹೇಗೆಲ್ಲ ಕೂರಿಸಿರ್ತಾರೆ ಅನ್ನೋದು ವಿಡಿಯೋನ ಹಾಕಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ನೋಡಿ, ಇದು ನೈಟು ನಾನು ನಿಮಗೆ ತೋರಣ ರೆಡಿ ಮಾಡಿದೆ ಅಂತ ಹೇಳಿದ್ದೆ ಅಲ್ವಾ, ಆ ತೋರಣಗೆ ಹಾಗೆಯೇ ಸೇವಂತಿಗೆ ಹೂವನ್ನ ಒಂದೊಂದು ಹಾಕಿದ್ದೆ. ಹಾಗೆಯೇ ಈ ದೀಪನ ನಿಮ್ಗೆ ಆಲ್ರೆಡಿ ಗೊತ್ತು, ನಾನು ಮೀಶೋದಿಂದ ತರಿಸಿದ್ದು, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಅಂತೂ. ನೋಡಿ, ಫೈನಲಿ ನಮ್ಮನೆ ಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ತುಂಬಾ ಇಷ್ಟಪಟ್ಟು ಮಾಡಿರೋದು. ತುಂಬಾ ಖುಷಿಯಾಯಿತು. ಒಂಥರ ಹಬ್ಬದ ವಾತಾವರಣನೇ ಹಾಗೆ ಅಲ್ವಾ. ಫೈನಲಿ ನೋಡಿ, ನಾನು ಈ ಮೆರೂನ್ ಕಲರ್ ಬಳೆನ ತೊಗೊಂಡಿದ್ದು ಈ ಸಲ ಒಂಥರ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ಈ ಬಳೆನ ತೊಗೊಂಡೆ. ಹಾಗೆಯೇ ಒಂದು ಸೆಲ್ಫಿ ಅಥವಾ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ಕೊಂಡಿದ್ದು. ನನ್ನ ಮಗ ಇನ್ನೂ ಎದ್ದಿರಲಿಲ್ಲ, ಸೊ ಹಾಗಾಗಿ ನಾನೊಬ್ಬಳೇ ವೀಡಿಯೋ ಮಾಡ್ಕೋತಾ ಇರೋದು. ಫೈನಲಿ ನನ್ನ ಲುಕ್ ಹೀಗಿದೆ.
ಫೈನಲಿ ಇವಾಗ ಒಂದು ಡ್ರೆಸ್ ಹಾಕ್ಕೊಂಡೆ. ಅಂದರೆ ಆ ಡ್ರೆಸ್ಸು ಹೆವಿ ಸ್ವಲ್ಪ ಟೈಟ್ ಆಗಿಬಿಟ್ಟಿತ್ತು. ಈ ಟೈಮಲ್ಲಂತೂ ಟೈಟಾಗಿರುವಂಥ ಡ್ರೆಸ್ಗಳನ್ನ ವೇರ್ ಮಾಡೋದಕ್ಕೆ ತುಂಬಾ ಕಷ್ಟ. ಸೊ ಈ ಡ್ರೆಸ್ಸು ನನಗೆ ತುಂಬಾ ಕಂಫರ್ಟಬಲ್ ಅನ್ನಿಸ್ತು. ಸೊ ಹಾಗಾಗಿ ಈ ಡ್ರೆಸ್ ಹಾಕ್ಕೊಂಡೆ. ಹಾಗೆಯೇ ಇವಾಗ ಒಬ್ಬರು ಮನೆಗೆ ಕುಂಕುಮಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಅವರು ಯಾವ ಥರ ಲಕ್ಷ್ಮಿನ ಕೂರಿಸಿದ್ದಾರೆ ಅನ್ನೋದನ್ನು ತೋರಿಸ್ತೀನಿ.
ನಾನು ಹೋಗಿದ್ದು ಮೊದಲನೇ ಮನೆ ಅಂದರೆ ನಮ್ಮ ಮನೆ ಎದುರುಗಡೆ ಇರುವಂಥ ಅಕ್ಕನ ಮನೆ, ನೇತ್ರಕ್ಕ ಅಂತ. ಅವ್ರ ಮನೇಲಿ ಕೂರಿಸಿದ್ದು. ಅವರು ವರ್ಷ ವರ್ಷ ದೇವ್ರ ಮನೇಲಿ ಕೂರಿಸ್ತಾಯಿದ್ರು. ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಹೊರಗಡೆ ಟೇಬಲೆಲ್ಲ ಹಾಕಿ ಕೂರಿಸಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು ಅಮ್ಮ, ತುಂಬಾ ಚೆನ್ನಾಗಿ ಕೂರಿಸಿದ್ದಾರೆ. ಹಾಗೆಯೇ ನೀನು ಏನಾದರೂ ಬೇಡಿಕೊಂಡು ಅಕ್ಷತೆ ಹಾಕು ಕಾವ್ಯ ಅಂತ ಹೇಳಿದ್ರು. ನಾನು ಈ ಸಲ ನನಗೆ ಲಕ್ಷ್ಮೀ ಬರಲಿ ಅಮ್ಮ ಅಂತ ಕೇಳಿಕೊಂಡು ಹಾಕಿದೆ. ಹಾಗೆಯೇ ನನ್ನ ಫ್ರೆಂಡು ಬೇಬಿ ಅಂತ ಅವಳು ಕೂಡ ನನ್ನ ಜೊತೆ ಬಂದಿದ್ಲು. ಅವಳು ಅವಳ ಮನಸ್ಸಲ್ಲಿ ಏನು ಇತ್ತು ಅದನ್ನು ಕೇಳಿಕೊಂಡು ಹಾಕಿದ್ಲು. ಹಾಗೆಯೇ ಅಕ್ಕ ಇಬ್ಬರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು ನಮಗೆ ವಿಶ್ ಮಾಡಿದ್ರು. ನಿಜ ಒಂಥರ ಹೆಣ್ಮಕ್ಳ ಹಬ್ಬ ಅಂದ್ರೇ ಒಂಥರ ಚೆಂದ, ಈ ಥರ ಮನೆ ಮನೆಗೆಲ್ಲ ಹೋಗೋದು.
ನೋಡಿ ಹೆಂಗೆ ಮಾಡ್ತಾ ಕೂತಾನೆ ಎಲ್ಲ.
ಹಾಗೆ ನಮ್ಮನೇಲೂ ಕುಂಕುಮ ತಗೋಬಾ ಅಂತ ಹೇಳಿ ಕರ್ಕೊಂಡು ಬಂದಿದ್ದೆ.
ಹೋಗ್ತಾ ಇದ್ದೀವಿ ಕಂಡಾಯದ ದರ್ಶನ ಪಡೆಯೋಕೆ ಅಂತ. ಮೆಲ್ಗೋಗಪ್ಪ. ಅಂಜು, ಗಂಗಾಕಿಯವರು, ಎಲ್ಲ ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಏರಿಯಾಯಿಂದ ಸ್ವಲ್ಪ ದೂರ ಅಂದರೆ ರಾಘವೇಂದ್ರ ನಗರ. ರಾಘವೇಂದ್ರ ನಗರಕ್ಕೆ ಬಂದಿರೋದು ಕಂಡಾಯ. ಬನ್ನಿ ನೋಡೋಣ.
ಯಾವತ್ತು ಮಾಡ್ಕೊಂಡಿಲ್ಲ ನಿಜವಾಗ್ಲೂ.
ಇತ್ತು ಈ ಕಡೆ ನೋಡು.
ನಾನು ಇಲ್ಲೇ ಇಲ್ಲ ಅಲ್ಲಿ ನಮ್ಮ ಹೊಂಟೋದ ಈಗ ದಪ್ಪ ದಿವಸ ನೀನು ನಮ್ಮನ್ನು ನೋಡು, ಮೈಸೂರಲ್ಲಿ ಹಂಗೆ ಆಗೋದು. ನಾಲ್ಕೈದು ಡೋರ್ ಕೊಟ್ಬಿಟ್ರೆ ಮೈಸೂರಲ್ಲಿ ಒಂದು ತೀರೋ ಇತ್ತು ನಮ್ಗೆ. ಹಾಂ.
ಮೈಸೂರಿಗೆ ಕುಂತೂರು ಕಂಡಾಯ ಮತ್ತು ಕುರ್ಬನಕಟ್ಟೆ ಕಂಡಾಯ ಎರಡು ಕಂಡಾಯ ಬಂದಿದ್ವು. ನಿಜವಾಗ್ಲೂ ಇವತ್ತು ಪುಣ್ಯ ಮಾಡಿದ್ವಿ ಅನಿಸುತ್ತೆ, ಎರಡು ದೇವ್ರದ್ದು ದರ್ಶನ ಆಯಿತು.
ನೋಡಿ, ಇವಾಗ ಫೈನಲಿ ರೆಡಿ ಆದೆ. ನಾನು ಹೇಳದ್ನಲ್ಲ, ಇದು ನಮ್ಮ ಮ್ಯಾಮ್ ಕೊಡಿಸಿದ್ದು ನನ್ನ ಬರ್ಡೇಗೆ ಅಂತ. ಬಟ್ ಇವತ್ತು ವೇರ್ ಮಾಡಿದ್ದೀನಿ. ಹಾಗೆಯೇ ಊಟಕ್ಕೆ ಅಂತ ಅನ್ನ ಸಾಂಬಾರು ಮಾಡೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಕೂಡ ಆಯಿತು. ಆಮೇಲೆ ಮನೇಲೂ ಒಬ್ಬಟ್ಟು ಕಜ್ಜಾಯ ಎಲ್ಲ ಇರೋದ್ರಿಂದ ಖಾಲಿ ಆಗೋಲ್ಲ ಅಂತ ಹೇಳ್ಬಿಟ್ಟು ಬಾತ್ ಮಾಡಿ ಮತ್ತು ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀವಿ. ಆಲ್ರೆಡಿ ಬಾತ್ ಆಗಿದೆ, ಈಗ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಅಂತ ಅದನ್ನು ರೆಡಿ ಮಾಡಿಟ್ಟಿದ್ದೀವಿ. ಇವಾಗ ಕುಂಕುಮಕ್ಕೆ ಹೋಗಬೇಕು. ನೋಡ್ತೀನಿ, ಆಗ್ತಾನಿಲ್ಲ, ಯಾಕೋ ಸುಸ್ತಾಗ್ತಾಯಿದೆ. ಆದಷ್ಟು ಎಲ್ಲರ ಮನೆಗೆ ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಯಾರ್ದಾರು ಮನೆಗೆ ಬರಲಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಈ ವರ್ಷ, ಸಾರಿ. ಕನ್ಸೀವ್ ಆಗಿರೋದ್ರಿಂದ ಪದೇ ಪದೇ ಸುಸ್ತಾಗ್ತಾ ಇರುತ್ತೆ. ಸೊ ಹಾಗಾಗಿ ಬರೋಕ್ಕಾಗಲ್ಲ. ಹತ್ತಿರ ಇರೋ ಮನೆಗೆ ಮಾತ್ರ ಹೋಗ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ, ಆಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ನೋಡಿ ಸ್ಯಾರಿ ಹೇಗಿದೆ, ಹೇಗೆ ಕಾಣಿಸ್ತಾ ಇದ್ದೀನಿ. ಇದಕ್ಕೆ ನಾನು ಈ ಥರ ಸ್ಲೀವ್ ಹಾಕ್ಸಿದ್ದೀನಿ. ಆ್ಯಕ್ಚುಲಿ ನಾನು ಇತ್ತೀಚೆಗೆ ಸ್ಲೀವು ಫುಲ್ ಫುಲ್ ಹೊಲಿಸಿ ಇಲ್ಲಿ ತನಕ ಹೊಲಿಸಿ ರೂಢಿಯಾಗ್ಬಿಟ್ಟು ಈ ಥರ ಹಾಫ್ ಹಾಕ್ಕೊಂಡ್ರೆ ಒಂಥರ ಅನಿಸುತ್ತೆ. ಮೊದಲೆಲ್ಲ ಫುಲ್ ಹೊಲಿಸ್ಕೊಳ್ಳೋಕ್ಕೆ ಒಂಥರ ಅನ್ನಿಸ್ತಿತ್ತು, ಏನಪ್ಪ ಓಲ್ಡ್ ಥರ ಅಂತ. ಇವಾಗ ಈ ಥರ ಹಾಫ್ ಹಾಕ್ಕೊಳ್ಳೋಕ್ಕೆ ಒಂಥರ ಮುಜುಗರ ಆಗುತ್ತೆ. ಬಟ್ ಒಂಥರ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಹೊಲಿಸಿರೋದು. ಚೆನ್ನಾಗಿದೆಯಾ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. Thank you. ನಿಮಗೆ ದ್ರಾಕ್ಷಿ.
ನೆಕ್ಸ್ಟ್ ಬಂದು ನಮ್ಮ ನವೀನ್ ಅಂಕಲ್ ಮನೇಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬಾ ಖುಷಿ ಆಯಿತು ನೋಡೋದಕ್ಕೆ. ಯಾರು ಗೊತ್ತಾ? ಇವರೇನೆ. ಅಲಂಕಾರ ಅಂತೂ ದೇವಸ್ಥಾನದಲ್ಲಿ ಯಾವ ಥರ ಮಾಡಿರ್ತಾರೆ ಅದೇ ಥರನೇ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಪ್ರತಿ ವರ್ಷವೂ ಇದೇ ಥರನೇ ಮಾಡಿ, ನಿಮ್ಗೆ ಒಳ್ಳೇದಾಗಲಿ, ನೀವು ಅಂದ್ಕೊಂಡಿರೋದೆಲ್ಲ ನೆರವೇರಲಿ. ತುಂಬಾ ಖುಷಿ ಆಯಿತು ನನಗಂತೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ?
ಜಾಸ್ತಿ ಹೈಟ್ ಅನ್ಸುತ್ತೆ.
ಅದನ್ನು ನಿಮ್ಮ ಕಡೆ ಕಡ್ದು ಅಂತೀರಾ?
ನೀವು?
ನಮ್ಮ ಕಡೆ ಕಷ್ಟ ಅಂತೀವಿ. ಚೆನ್ನಾಗೈತಲ್ಲ. ಇವರು ನಮ್ಮನೆ ಮಹಾಲಕ್ಷ್ಮಿ, ನಮ್ಮಕ್ಕ. ಅವ್ರಿಗಾಗೆ ಹೇಳಿ ರೇಗಿಸ್ತಾ ಇದೆ. ಹಾಗೇನೆ ಅವರನ್ನು ಕೂಡ ಕರೆದಿದ್ವಿ ಕುಂಕುಮಕ್ಕ ಅಂತ. ಕುಂಕುಮ ಎಲ್ಲ ತೊಗೊಂಡು ಅವರು ಕೂಡ ಒಂದು ಫೋಟೋ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೋತಾ ಇದ್ವಿ. ನಮ್ಮ ಅಕ್ಕನಿಗೂ ಅಷ್ಟೇ, ಪ್ರತಿ ಸಲ ಕೂರಿಸ್ಬೇಕು ಅಂತ ಅನ್ಕೋತಾರೆ, ಬಟ್ ಕಾರಣಗಳಿಂದ ಕೂರ್ಸೋಕ್ಕಾಗ್ತಾಯಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಕೂರಿಸೋ ಥರ ಆಗಲಿ ಅಮ್ಮನ್ನ ಅಂತ ಕೇಳ್ಕೊತೀನಿ. ಮತ್ತು ಇವಳು ಬಂದು ಇಲ್ಲೇ ನಮ್ಮ ಏರಿಯಾದಲ್ಲಿದ್ದು ಹೋದವರು, ಸಿಂಧು ಅಂತ. ನಾನು ಬರಲೇಬೇಕು ಅಂತ ಹಠ ಮಾಡ್ದಕ್ಕೆ ಫೈನಲಿ ನಾನು ಆಗಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಆಮೇಲೆ ನಮ್ಮತ್ತೆ ಬಾ ಪಾಪ, ಅವಳು ಅವಾಗಲಿಂದ ನಿನ್ನ ಹಿಂಸೆ ಮಾಡ್ತಾಯಿದ್ದಾಳೆ, ನಾನು ಬರ್ತೀನಿ ಅಂತ ಹೇಳಿ ಲಾಸ್ಟಲ್ಲಿ ಅವ್ರ ಮನೆಗೆ ಹೋಗಿದ್ದು. Thank you. ನೋಡಿ, ಫೈನಲಿ ಇವಾಗೆಲ್ಲ ಮುಗೀತು. ಹೋಗಲ್ಲ ಹೋಗಲ್ಲ ಅಂತ ಎಲ್ಲರ ಮನೆಗೆ ಹೋಗಿದ್ದು. ನೋಡಿ ಕುಂಕುಮನ ಯಾವ ಲೆವೆಲ್ಗೆ ಹಾಕೊಟ್ಟಿದ್ದೀನಿ ಅಂತ. ಜಸ್ಟ್ ಇವಾಗ ತಾನೇ ಊಟ ಕೂಡ ಮಾಡಿದೆ, ಟೈಮ್ ಆಗಿಬಿಟ್ಟಿತ್ತಲ್ವ, ಅದಕ್ಕೋಸ್ಕರ. ಆಮೇಲಂತೂ ಎಲ್ಲ ಕಡೆನೂ ಆಲ್ಮೋಸ್ಟು ಡಬಲ್ ಫ್ಲೋರ್ ಮನೆಗಳೇ. ಹತ್ತಿ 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 ನಂಗಂತೂ ಏದುಸಿರು ಬರೋ ಥರ ಆಯ್ತಿತ್ತು. ಸೊ ಹಾಗಾಗಿ ಲೇಟಾಗಿ 9:30ನೇ ಆಗೋಯ್ತು. ಇವಾಗ ಊಟ ಮಾಡಿಕೊಂಡು ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ಆಯ್ತಲ್ಲ, ನಿಜ ಆಯ್ತಲ್ಲ, ಕಾಲು ಫುಲ್ಲು ನೋಯ್ತೈತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.